ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಪ್ರತಿ ಶುಕ್ರವಾರವೂ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನಮಗೆ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗೂ ವಾಸ್ತುಶಾಸ್ತ್ರದಲ್ಲಿ ಪ್ರಾಧಾನ್ಯವಾಗಿ ಇರುವ ನಮಗೆ ಜಾತಕ ದೋಷದ ಬಗ್ಗೆ, ನಮಗೆ ಇರುವ ಸಾಲಗಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಫಾಲೋ ಮಾಡಬೇಕು. ಯಾವ ಥರ ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ಅಂದರೆ ನಾವು ತಲೆಗೆ ಸ್ನಾನ ಮಾಡಬೇಕಾ ಅಂದರೆ ಸ್ನಾನದ ನೀರಿನಲ್ಲಿ ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪು ಹಾಕಿ ಆ ದಿನ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗಿರುವ ಜನ್ಮ ದೋಷಗಳು ನಿವಾರಣೆಯಾಗುತ್ತದೆ ಹಾಗೂ ಅಷ್ಟೈಶ್ವರ್ಯ ಅನ್ನೋದು ನಮ್ಮ ಮನೆಗೆ ಲಭಿಸುತ್ತೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತದೆ. ಹಾಗೆ ಕಲ್ಲುಪ್ಪನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಶುಕ್ರವಾರದ ದಿನ ಮನೆಯನ್ನು ಕ್ಲೀನಾಗಿ ಒರೆಸ್ಬೇಕಾಗುತ್ತೆ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಹುಟ್ಟಿರುವಂತಹದ್ದು. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ಒಂದು ವಸ್ತು ಅಂದರೆ ಈ ಕಲ್ಲುಪ್ಪು. ಈ ವಸ್ತು ಲಕ್ಷ್ಮೀ ದೇವಿಗೆ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮೊದಲು ತುಂಬ ಪ್ರಾಧಾನ್ಯವಾಗಿ ತಗೊಳ್ಳುವಂತಹ ಒಂದು ವಸ್ತುವಾಗಿರುತ್ತೆ. ಜೀವನದಲ್ಲಿ ಏನೇ ಕಷ್ಟ ಬಂದರೂ ಆ ನಷ್ಟಗಳನ್ನು ತುಂಬುವಂತಹ ಶಕ್ತಿ ಈ ಕಲ್ಲುಪ್ಪಿಗೆ ಇರುತ್ತೆ. ಅದಕ್ಕೋಸ್ಕರ ಕಲ್ಲುಪ್ಪನ್ನು ಈ ಪರಿಹಾರಕ್ಕೆ ಬಳಸ್ಕೊತಾ ಇದ್ದೀವಿ. ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಮಾತ್ರ ನಾವು ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಮನೆಯ ಮುಖ್ಯ ದ್ವಾರ ಏನಿರುತ್ತೆ, ಅದೇ ಎಂಟ್ರೆನ್ಸ್ ಅಂತೀವಲ್ಲ, ಆ ಎಂಟ್ರೆನ್ಸ್ ಡೋರೇ ನಮ್ಮ ಜೀವನದ ಮುಖ್ಯ ಭಾಗವಾಗಿ ಇರುತ್ತದೆ. ನಾವು ಏಳಿಗೆ ಆಗೋದಕ್ಕೆ ನಮಗೆ ಸೂಚನೆ ಕೊಡುವಂಥದ್ದು. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಮುಂಬಾಗಿಲಿನ ಮೇಲೆ ತೋರಣ ಕಟ್ತೀವಲ್ಲ, ಆ ಜಾಗದಲ್ಲಿ ಈ ಕೆಂಪು ಬಟ್ಟೆಯಲ್ಲಿ ಉಪ್ಪಾಕಿ ಕಟ್ಕೊಳ್ಬೇಕಾಗುತ್ತೆ. ಆಗಾಗ ಅದನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ನಿವಾರಣೆ ಆಗುತ್ತದೆ. ಇದೆಲ್ಲವೂ ಕೂಡ ತುಂಬ ಈಸಿಯಾಗೇ ಇರುತ್ತದೆ. ಬೆಳಿಗ್ಗೆ ಎದ್ದ ಕೂಡಲೇ ಯಾರ್ಯಾರಿಗೆ ಈ ಜಾತಕ ಸಮಸ್ಯೆಗಳು ಇರುತ್ತೋ ಹಾಗೂ ಮನೆಯಲ್ಲಿ ಏನೇ ಕೆಲಸಗಳು ಕೈಗೆತ್ಕೊಂಡ್ರೂ ಅದರಲ್ಲಿ ನಮಗೆ ಜಯ ಅನ್ನೋದು ಸಿಗ್ತಿರಲ್ಲ.
ಜಯ ಅನ್ನೋದು ನಮಗೆ ಸಿಗ್ತಿರಲ್ಲ ಅಂತ ಹೇಳ್ತಾರೆ ನೋಡಿ. ಅವರು ಬೆಳಗ್ಗೆ ಎದ್ದಾಗ ಕಲ್ಲುಪ್ಪನ್ನು ಮುಟ್ಟಿ ಅದನ್ನು ನೋಡಿದಾಗ ನಿಮ್ಮ ಸಮಸ್ಯೆಗಳು ದೂರ ಆಗ್ತವೆ. ಹಾಗೂ ಎಷ್ಟೋ ಜನಗಳಿಗೆ ಪರ್ಸಲ್ಲಿ 1 ರೂಪಾಯಿನೂ ಸಹ ನಿಲ್ಲೋದಿಲ್ಲ. ಕಷ್ಟ ಕಾಲಕ್ಕೆ ಅಂತ ಸ್ವಲ್ಪನೂ ದುಡ್ಡು ಉಳಿಯೋದಿಲ್ಲ. ಎಷ್ಟೇ ದುಡಿದ್ರೂ ನಮ್ಮ ಹತ್ರ 1 ರೂಪಾಯಿನೂ ಹಣ ನಿಲ್ತಾ ಇಲ್ಲ ಅನ್ನೋರು ಏನೇ ಸಮಸ್ಯೆಗಳಿದ್ರೂ ಸಹ ಬಗೆಹರಿಯೋದಿಲ್ಲ. ಮನೆಯಲ್ಲಿ ಇದೆಲ್ಲವೂ ಕೂಡ ನೆಗೆಟಿವ್ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಎಷ್ಟೇ ದುಡಿದ್ರೂ ಜೀವನದಲ್ಲಿ ಒಂದು ಸೆಕೆಂಡು ಸಹ ನಾವು ವ್ಯರ್ಥ ಮಾಡ್ದಲೇ ಕೆಲಸ ಮಾಡ್ತಾಯಿದ್ದೀವಿ, ಮಾಡ್ತಾಯಿದ್ರೂ ಕೂಡ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಜಾಸ್ತಿ ಇರುತ್ತೆ. ಅಂತಹವರು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ನಿಮ್ಮ ಮನೆಯಲ್ಲಿ ಇಡಬೇಕಾಗುತ್ತೆ. ಯಾವುದಾದ್ರೂ ಸಹ ಒಂದು ಮೂಲೆಯಲ್ಲಿ ಇಡಿ, ರೂಮಲ್ಲಿ ಅಥವಾ ಹಾಲಲ್ಲಿ ಒಂದು, ಇಲ್ಲಾಂದರೆ ಕಿಚನಲ್ಲಿ ಈ ಥರ ಇಟ್ಕೊಂಡಾಗ ಅದನ್ನು ಮಾರನೇ ದಿನ ನೀವು ತೆಗೆದು ನೀರಲ್ಲಿ ಕರಗಿಸ್ಬಿಟ್ಟು ನಿಮ್ಮ ಕೆಲಸ ಮಾಡ್ಕೊಳ್ಳುವಾಗ ನಿಮ್ಮ ಕೆಲಸದಲ್ಲಿ ಕ್ರಮಕ್ರಮವಾಗಿ ಅಭಿವೃದ್ಧಿ ಸಹ ಆಗುತ್ತೆ. ಸುಮಾರು ಜನಕ್ಕೆ ನೀವು ನೋಡ್ಬೋದು, ಅವರು ಯಾವಾಗಲೂ ಒಂದೇ ಥರನೇ ಇರ್ತಾರೆ. ಅವರು ಬೆಳಗಾಗಿದ ತಕ್ಷಣವೇ ಕಷ್ಟಪಡೋಕ್ಕೆ ಶುರು ಮಾಡ್ತಾ ಇರ್ತಾರೆ. ಅಂದರೆ ಬೆಳಗ್ಗೆ 5 ಗಂಟೆಯಿಂದನೂ ಕೆಲಸಕ್ಕೆ ಹೋಗ್ತಾರೆ. ಅವ್ರನ್ನ ತುಂಬ ಹಾರ್ಡ್ ವರ್ಕರ್ನ ಅಂತ ನಾವು ಹೇಳ್ತೀವಿ. ಆದರೂ ಕೂಡ ಯಾಕೋ ಅವರು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತೀವಿ. ಈ ಥರ ಇರುವಂಥವ್ರನ್ನ ನಾವು ನೋಡ್ತಾ ಇರ್ತೀವಿ. ಆದರೆ ಇನ್ನೂ ಕೆಲವೊಬ್ಬರು ಅವರು ಏನು ಅಷ್ಟು ಹಾರ್ಡ್ ವರ್ಕ್ ಮಾಡದೇ ಇದ್ದರೂ ಕೂಡ ಅವರ ಮನೆಯಲ್ಲಿ ಸಿರಿ ಸಂಪತ್ತಿಗೆ ಕೊರತೆಯೇ ಇರೋದಿಲ್ಲ, ಹಾಗೆ ಇರ್ತಾರೆ. ತಾಯಿಯ ಆಶೀರ್ವಾದವೂ ಸಹ ಬೇಕಾಗಿರುತ್ತೆ. ಶುಕ್ರವಾರದ ದಿನಗಳಲ್ಲಿ ಈ ಪರಿಹಾರವನ್ನು ನೀವು ಯಥಾವತ್ತಾಗಿ ಮಾಡ್ಕೊಳ್ತಾ ಬನ್ನಿ. ವಾರದಲ್ಲಿ ಒಮ್ಮೆ ಆದ್ರೂ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ನಿಮ್ಮ ಬ್ಯಾಗಿನಲ್ಲಿ ಸ್ವಲ್ಪ ಪೇಪರಿನಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಂಡು ಮಡಚ್ಬಿಟ್ಟು ನಿಮ್ಮ ಬ್ಯಾಗಲ್ಲಿ ಈ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ದುಡ್ಡು ಅನ್ನೋದು ಸದಾಕಾಲ ನಿಮ್ಮ ಪರ್ಸ್ನಲ್ಲಿ ಇರುತ್ತೆ. ನೀವು ಏನು ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಜಯ ನಿಮ್ಮದಾಗುತ್ತೆ. ಮನೆಯಲ್ಲಿ ಉಪ್ಪನ್ನು ಚೆಲ್ಲಬಾರ್ದು. ಪದೇ ಪದೇ ಚೆಲ್ತಾ ಇದ್ದರೆ ಮನೆಗೆ ಕಷ್ಟ ಬರುತ್ತೆ. ಡೈರೆಕ್ಟಾಗಿ ಯಾರ ಕೈಗೂ ಉಪ್ಪನ್ನು ಸಹ ನಾವು ಕೊಡಬಾರ್ದು. ಹಾಗೆ ಉಪ್ಪನ್ನು ಸಹ ದಾನವಾಗಿ ಕೊಡಬಾರ್ದು. ಇದೆಲ್ಲವೂ ಸಹ ನಮಗೆ ಗೊತ್ತಿರೋ ವಿಷಯನೇ. ಉಪ್ಪನ್ನು ಕೆಳಗಡೆ ಬೀಳಿಸಿದ್ರೆ ಅದನ್ನು ಎಡಗೈಯಲ್ಲಿ ಎತ್ತಿಬಿಟ್ಟು ಭುಜದ ಮೇಲಿಂದ ತೆಗೆದು ನೀರಿನಲ್ಲಿ ಹಾಕ್ಬಿಡಬೇಕು. ಬರುವಂತಹ ಏನೇ ಕಷ್ಟಗಳಿದ್ರೂ ಭಯ ಆಗ್ತಾ ಇರುತ್ತೆ. ಹಿರಿಯರಿಗೆ ಗೊತ್ತು, ಉಪ್ಪನ್ನು ನಾವು ಕೆಳಗಡೆ ಹಾಕಿದ್ರೆ ಏನೋ ನೆಗೆಟಿವ್ ನಡೆಯುತ್ತೆ ಅಂತ. ಅದನ್ನು ನಾವು ಎತ್ತಿ ನೀರಿಗೆ ಹಾಕ್ಬಿಟ್ರೆ ನಮ್ಮ ಕಷ್ಟಗಳು ಕಳೆದೋಗುತ್ತೆ ಅಂತ ಹೇಳ್ತಾರೆ. ನೀವು ಇದೇ ಶುಕ್ರವಾರ ಸಂಜೆ 6 ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಂಪು ಬಟ್ಟೆಯನ್ನು ಸ್ವಲ್ಪ ತಗೊಳ್ಳಿ, ದಿಡಿ ಕಲ್ಲುಪ್ಪನ್ನು ತಗೊಳ್ಳಿ, 5 ಮೊಗ್ಗಿರುವಂತಹ ಲವಂಗವನ್ನು ತಗೊಳ್ಳಿ, ಸ್ವಲ್ಪ ಕುಂಕುಮ ಹಾಕಿ ಪೂಜೆಗೆ ಬಳಸುವಂತಹ ಕುಂಕುಮ. ಇಷ್ಟನ್ನು ನೀವು ಆ ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಬಿಟ್ರೆ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆನೂ ನೀವು ಆ ಗಂಟನ್ನು ತೋರಿಸ್ಬಿಟ್ಟಿದ್ದೆ. ಇದನ್ನು ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಕಟ್ಟಬೇಕಾಗುತ್ತೆ. ಎಲ್ಲಾದರೂ ಒಂದು ಮೇಲೆ ನೈಋತ್ಯ ಮೂಲೆಯಲ್ಲಿ ಕಟ್ಟಿದಾಗ ಮನೆಯಲ್ಲಿ ದೋಷಗಳು, ಮನೆಯಲ್ಲಿರುವ ನೆಗೆಟಿವ್, ತುಂಬ ಸಂಕಟಗಳು ಎಲ್ಲವೂ ಕೂಡ ದೂರ ಆಗುತ್ತೆ. ಸುಮಾರು ಜನ ನೀವು ನೋಡಬಹುದು, ಮನೆಯಲ್ಲಿ ಹೆಣ್ಮಕ್ಳು ಅವರ ಮನೆ ಕಷ್ಟಕ್ಕೆ ಕಣ್ಣೀರು ಹಾಕ್ತಾ ಇರ್ತಾರೆ. ಕಷ್ಟ ಬೇರೆ ಕಡೆ ಹೋಗೋದಿಲ್ಲ, ಗೋಡೆಗಳಲ್ಲೇ ಪ್ರತಿ ಮೂಲೆಗಳಲ್ಲೂ ಕೂಡ ಸಮಸ್ಯೆ ಅನ್ನೋದು ಹಾಗೇ ಇರುತ್ತೆ. ಮನೆಯಲ್ಲಿ ಅವರು ಕಣ್ಣೀರು ಹಾಕ್ತಾ ಇರ್ತಾರೆ. ಇದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸೋದಿಲ್ಲ. ಮನೆಯಲ್ಲಿ ಗಂಡು ಮಕ್ಕಳು ಸಹ ಅವ್ರ ಕಷ್ಟನ ಕೇಳೋದಿಲ್ಲ. ನಿಮಗೆ ಏನು ಸಮಸ್ಯೆ, ನಿಮಗೇನು ಕಷ್ಟ ಇದೆ ಅಂತ ಅಂದ್ಬಿಟ್ಟು ಅವರು ಕೇಳೋಲ್ಲ. ಗಂಡಸರು ಒಬ್ಬರೇ ಒಳೊಳಗೆ ಅಳ್ತಾ ಇರ್ತಾರೆ ಕಷ್ಟಗಳನ್ನು ನೆನೆಸ್ಕೊಂಡು. ಅಂಥ ಹೆಣ್ಮಕ್ಳು ಕೂಡ ತುಂಬಾ ನೋವು ಪಡುವ ಸಂದರ್ಭದಲ್ಲಿ ಮನೆಯಲ್ಲಿ ನೆಗೆಟಿವ್ ಜಾಸ್ತಿ ಆಗಿದ್ದರೆ ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾರು ನಿಮ್ಮ ಮಾತನ್ನು ಕೇಳೋದಿಲ್ಲ, ಈ ಪರಿಹಾರ ಮಾಡ್ಕೊಂಡ್ರೆ ಯಾರು ನಿಮ್ಮ ಮಾತು ಕೇಳ್ತಿರಲ್ಲ ಅವರು ಸೌಜನ್ಯವಾಗಿ ನಡ್ಕೊತಾರೆ ಮತ್ತು ನೀವು ಹೇಳ್ದಾಗೆ ಕೇಳ್ತಾರೆ. ತುಂಬಾ ಚೆನ್ನಾಗಿ ಹಿರಿಯರು ಅಂತ ಗೌರವ ಕೊಟ್ಟು ಅವರ ಮಾತುಗಳನ್ನು ಪಾಲಿಸುತ್ತಾ ತುಂಬ ತಾಳ್ಮೆಯಿಂದ ನಡ್ಕೊತಾರೆ. ಸುಮಾರು ಜನನ್ನ ನಾವು ನೋಡ್ತಾ ಇರ್ತೀವಿ, ಏನೇ ಬುದ್ಧಿವಾದ ಹೇಳಕ್ಕೆ ಹೋದ್ರೂ ನಮಗೆ ಎಲ್ಲ ಗೊತ್ತಿದೆ, ನೀನು ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳ್ತಾರೆ. ನಾವು ಏನು ಹೇಳ್ತೀವಿ ಅಂತ ಕೇಳಿಸ್ಕೊಳ್ಳೋ ಅಷ್ಟು ತಾಳ್ಮೆನೂ ಸಹ ಅವ್ರಿಗಿರೋದಿಲ್ಲ. ಅವರು ಈ ಥರ ಇರ್ತಾರೆ. ಇಂಥವರು ಇರಬೇಕಾದ್ರೆ ಮನೆಯಲ್ಲಿ ಒಂದು ಲೋಟ ನೀರನ್ನು ಇಟ್ಕೊಂಡು ಅದರಲ್ಲಿ ಒಂದು ಇಡೀ ಉಪ್ಪನ್ನು ಹಾಕ್ಬಿಟ್ಟು ಮನೆಯಲ್ಲಿ ಇಡಬೇಕಾಗುತ್ತೆ. ಈ ಥರ ಇಟ್ಟು ನೀವು ಮಾರನೇ ದಿನ ಅದನ್ನು ನೀವು ಚೆಲ್ಬಿಡಿ. ಈ ಥರ ಪರಿಹಾರಗಳನ್ನು ನೀವು ಯಥಾವತ್ತಾಗಿ ಮಾಡ್ಕೊಳ್ತಾ ಬಂದಾಗ ಕ್ರಮವಾಗಿ ಕಷ್ಟಗಳು ದೂರ ಆಗುತ್ತೆ, ಸಮಸ್ಯೆಗಳು ಅನ್ನೋದು ಇರೋದಿಲ್ಲ, ನಮಗೆ ಅದೃಷ್ಟ ಅನ್ನೋದು ಸಹ ಬರುತ್ತೆ. ಅಷ್ಟೈಶ್ವರ್ಯ ಅನ್ನೋದು ಲಕ್ಷ್ಮೀ ದೇವಿಯ ಜೊತೆಗೆ ಬರುವಂಥದ್ದು. ಅಂದರೆ ಮಹಾಲಕ್ಷ್ಮೀ ದೇವಿಯು ಕಲ್ಲುಪ್ಪು ಅನ್ನೋದು ತುಂಬ ಪ್ರಿಯವಾದ ವಸ್ತು. ಆ ಮಹಾಲಕ್ಷ್ಮೀ ತಾಯಿಯ ಜೊತೆ ಹುಟ್ಟಿರೋ ಅಂಥದ್ದು ಕಲ್ಲುಪ್ಪು. ಅದಕ್ಕೋಸ್ಕರ ಕಲ್ಲುಪ್ಪಿಗೆ ಅಷ್ಟೊಂದು ಪ್ರಾಮುಖ್ಯತೆ ನಾವು ಕೊಡ್ತೀವಿ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ಲದು ಒಳ್ಳೆಯದಾಗುತ್ತೆ. ಈ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.